ಅಧ್ಯಾಯದ ಏಳನೇ ವಾಕ್ಯ ನೋಡ್ರಿ. ಜ್ಞಾನೋಕ್ತಿ ಹತ್ತು ಏಳನೇ ವಾಕ್ಯ. ಜ್ಞಾನೋಕ್ತಿ ಹತ್ತು ಏಳನೇ ವಾಕ್ಯ ಬೇಗ ಓದೋಣ. ಶಿಷ್ಟನ ಸ್ಮರಣೆ ಏನಂತೆ? ಆಶೀರ್ವಾದಕ್ಕೆ ಆಸ್ಪದ, ಆಶೀರ್ವಾದಕ್ಕಾಸ್ಪದ. ಎರಡನೇದಾಗಿ ಶಿಷ್ಟನ ತಲೆ ದೇವರ ಆಶೀರ್ವದಿಸ್ತಾನೆ. ಶಿಷ್ಟನ ಆಶೀರ್ವಾದ, ಶಿಷ್ಟನ ಸ್ಮರಣೆ. ನಿಮ್ಮನ್ನ ಯಾರಾದ್ರೂ ನೆನೆಸ್ಕೊಂಡ್ರೆ ಅದನ್ನ ದೇವರು ಆಶೀರ್ವಾದವಾಗಿಡ್ತಾನಂತೆ. ನೋಡ್ರಿ, ಕಳೆದ ವಾರ ನಾನು ಆ ಕೂಟಕ್ಕೆ ಹೋಗಿ ವಾಕ್ಯ ಕೊಡ್ಲಿಕ್ಕೆ ಹೋದೆ. ಅಲ್ಲಿ ವಯಸ್ಸಾದಂತ ಎಪ್ಪತ್ತೆಂಟು ವಯಸ್ಸಿನ ಒಬ್ಬ ತಾಯಿ ಸತ್ತೋದವ್ರದ್ದು ವಾಕ್ಯಕ್ಕೆ ಒಂದ್ ವರ್ಷದ ಮೆಮೊರಿಯಲ್ ಸರ್ವಿಸ್ಗೆ ನಾನು ಹೋಗಿದ್ದು. ಅಲ್ಲಿ ನಾನು ವಾಕ್ಯ ಹೇಳಕ್ ಬಂದಿದ್ದೀನಿ, ಇಡೀ Church ಫುಲ್ ಆಗಿದೆ. ಆ ಆ ಮಕ್ಕಳುಗಳು ಹೇಳ್ತಾ ಇದ್ದಾರೆ, ಅವ್ರ ಮಕ್ಕಳೆಲ್ಲ ದೊಡ್ಡವರು, ನಮ್ಮ ಅಪ್ಪ ಸತ್ತಾಗ ನಮ್ಗೆ ಎಂಟನೇ ಕ್ಲಾಸ್, ನಮ್ಮಮ್ಮ ಪ್ರಾರ್ಥನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮೂರ್ ಮಕ್ಕಳು, ಒಬ್ಬ ಮಗ ಹೇಳ್ತಾರೆ, ನಮ್ಗೆ ಶೂ ತಗೊಳಕ್ ಐದು ರೂಪಾಯಿ ಇರ್ಲಿಲ್ಲ, ನಮ್ಮಮ್ಮ ಪ್ರೇಯರ್ ಮಾಡೋರು, ನಮ್ಮಮ್ಮ ಪ್ರಾರ್ಥನೆ ಮಾಡೋರು, ನಮ್ಮಮ್ಮ ದೇವರಲ್ಲಿ ನಮ್ಮನ್ನು ಬೆಳೆಸಿದ್ರು. ಅವ್ರ ಮಗಳಿಗೆ ಒಬ್ಳಿಗೆ ಗಂಡ ಸತ್ತೋದ. ಆಗ ಆ ತಾಯಿ ಏನ್ ಮಾಡಿದಾಳೆ, ವಾಪಸ್ಸು ಚೆನ್ನೈಗೆ ಹೋಗಿ ಮಗಳ ಜೊತೆನೆ ಬದುಕಿದಾಳೆ, ಮಗಳನ್ನು ಕುಟುಂಬವನ್ನ ಸಾಕಿದಾಳೆ. ಅಲ್ಲೂ ಪ್ರಾರ್ಥನೆ ಮಾಡಿರೋದ್ರಿಂದ ಆ ಮಕ್ಕಳುಗಳೆಲ್ಲ ಆಶೀರ್ವಾದ ಹೊಂದಿದ್ದಾರೆ. ಅವ್ರ ಮಕ್ಕಳುಗಳೆಲ್ಲ ದೊಡ್ಡ ದೊಡ್ಡ ಸ್ಥಾನಕ್ಕೆ ತಲುಪಿದ್ದಾರೆ. ಇತ್ತೀಚೆಗೆ ಅವ್ರ ಮಗ ಒಬ್ಬ ಅಮೆರಿಕಾಗ್ ಹೋಗಿದ್ದಾನೆ. ಅದಾದ್ಮೇಲೆ ಅವ್ರ ಮಗ, ನಾನು ಹೋಗಿ ಹೇಳ್ತಾ ಇರುವಂತಹ Church, ಅವರ ಮಗ ಸಭೆಗೆ ಪಾಸ್ಟರ್. ಆ ಮಗ ಪಾಸ್ಟ್ರು ಹೇಗಾದ್ರೂ ಗೊತ್ತಾ, ಆಕ್ಸೆಂಚರ್ ಅನ್ನೋ ಕಂಪನಿಯಲ್ಲಿ ಒಂದು ಲಕ್ಷ ತಗೊಳ್ಳೋ ಅಂತ ಸಂಬಳ ತಗೊಳ್ಳೋ ಅಂತ ವ್ಯಕ್ತಿ ಆ ಸಂಬಳನ ಬಿಟ್ಟು ಸೇವೆಗೆ ಬಂದಿದ್ದಾರೆ. ನಾನು ಹೇಳ್ತಾ ಇರೋದು ಏನು ಇಲ್ಲದೆ ಬಂದಿರೋದಲ್ಲ. ಏನ್ ಹೇಳಿ, ಒಂದು ಲಕ್ಷ ಸಂಬಳ ತಗೊಳ್ಳೋಂತ ಆಕ್ಸೆಂಚರ್ ಜಾಬ್ ನಲ್ಲಿರುವಂತ ವ್ಯಕ್ತಿ ದೇವರ ಸೇವೆಗೆ ಬಂದಾಗ ಅವರಮ್ಮ ತಪ್ಕೊಂಡು ಮುದ್ದಿಟ್ಟು ಆಶೀರ್ವಾದ ಮಾಡಿದ್ರಂತೆ. ಅವರು ಮೂರು ಮಕ್ಕಳು, ಅವ್ರ ವಂಶದವ್ರು ಎಲ್ರೂ ಬಂದು ಸಾಕ್ಷಿ ಹೇಳ್ತಾ ಇರೋದೇನ್ ಗೊತ್ತಾ? ಒಬ್ರು ಹೇಳ್ತಾರೆ, ನಮ್ಮಮ್ಮ ನಾನ್ ಸೇವೆಗೆ ಬಂದಾಗ ಅಷ್ಟು ಆಶೀರ್ವಾದವಾಗಿ ದೇವ್ರು ನಮ್ಮನ್ನ ನಮ್ಮಮ್ಮನ ಇಟ್ರು. ಆ ಚರ್ಚ್ನಲ್ಲಿ ಇರುವಂತ ವಿಶ್ವಾಸಿಗಳು ಬಂದು ಹೇಳ್ತಾ ಇದ್ದಾರೆ, ಚರ್ಚ್ನಲ್ಲಿ ವಾಕ್ಯ ಏನಾದ್ರೂ ಓದ್ಬೇಕು ಅಂದ್ರೆ ಪಾಟಿ ತೆರೇಸಾ ಪಾಟಿ ಬೇಗ ಎದ್ದು ಬೈಬಲ್ ಓದೋರು. ಅವರಿಗೆ ಆರಾಧನೆ ಮಾಡೋದು ಅಂದ್ರೆ ಉತ್ಸಾಹ. ಎಪ್ಪತ್ತ ಎಂಟು ವಯಸ್ಸಿನ ಅಜ್ಜಿ ಒಂದ್ ಸಭೆಗೆ ಆಶೀರ್ವಾದವಾಗಿದ್ದಾಳೆ, ಒಂದ್ ಮನೆಗೆ ಆಶೀರ್ವಾದವಾಗಿದ್ದಾಳೆ, ಮೊಮ್ಮಕ್ಕಳಿಗೆ ಆಶೀರ್ವಾದವಾಗಿದ್ದಾಳೆ. ಒಂದ್ ಮೊಮ್ಮಗು ಬಂದು ಹೇಳ್ತು, ಇವತ್ತಿಂದ ನನಗೆ ರಾತ್ರಿ ಹೊತ್ತು ವಾಕ್ಯದ ಕತೆ ಹೇಳಿ ಮಲಗ್ಸಕ್ಕೆ ನಮ್ಮ ಅಜ್ಜಿ ಇಲ್ಲ. ಅರ್ಥ ಆಗ್ತಿದ್ಯಾ? ಹಾಗಿದ್ರೆ ಒಬ್ಬ ಅಜ್ಜಿ ತಾತ, ಒಬ್ಬ ಅಜ್ಜಿ ಅವಳ ಜೀವಿತ ಎಷ್ಟು ಜ್ಞಾಪಕ ಇದೆ ಅಂದ್ರೆ, ಒಂದು ವರ್ಷ ಇದ್ರು ಆದ್ರೂ ಕೂಡ ಅವರನ್ನ ನೆನೆಸ್ಕೊಳ್ಳಿಕ್ಕೆ ಜನರು ಬರ್ತಿದ್ದಾರೆ. ಈ ವಾಕ್ಯ ನೆರವೇರುತ್ತೆ. ನಿಮ್ ಕೈಗಳನ್ನ ಇಟ್ಟು ಪ್ರೇಯರ್ ಮಾಡ್ಬೇಕು. ಏನ್ ಗೊತ್ತಾ? ದೇವ್ರೆ, ನನ್ನ ತಲೆ ಮಾತ್ರ ಆಶೀರ್ವದಿಸೋದಲ್ಲ, ನಾನು ಸತ್ ಮೇಲೂ ನನ್ನನ್ನ ನೆನೆಸ್ಕೊಳ್ಳೋದು ಬೇರೆಯವರಿಗೆ ಆಶೀರ್ವಾದವಾಗಿರ್ಬೇಕು.
ಆ ಒಂದು ಆಸೆ ಇದೆಯಾ ನಿಮಗೆ? ನಾನ್ ಸತ್ ಮೇಲೂ ಜನ ನನ್ನನ್ನೇನ್ ಮಾಡ್ಬೇಕು? ನೆನೆಸ್ಕೊಳ್ಬೇಕು. ಅದು ಹೇಗ್ ನಡೆಯುತ್ತೆ? ಹತ್ತನೇ ಅಧ್ಯಾಯದ ಎಂಟನೇ ವಾಕ್ಯ ಓದ್ ನೋಡ್ರಿ. ಎಂಟನೇ ವಾಕ್ಯ, ಜ್ಞಾನ ಹೃದಯನು ಆಜ್ಞೆಗಳನ್ನ ಏನ್ ಮಾಡ್ತಾನೆ? ವಹಿಸುವನು. ಜ್ಞಾನ ಉಳ್ಳ ಹೃದಯ ಇರೋನು ವಾಕ್ಯಗಳನ್ನ ಏನ್ ಮಾಡ್ತಾನಂತೆ ಅವನು? ಗಮನಿಸ್ತಾನೆ, ಅದನ್ನ ಕೈಗೊಳ್ತಾನೆ. ಇವತ್ ನೀವೇನಾದ್ರೂ ಸತ್ ಮೇಲೆ ಜನ ನಿಮ್ಮನ್ನ ನೆನೆಸ್ಕೊಳ್ಬೇಕು ಅಂತ ಜೀವನ ಮಾಡ್ಬೇಕು ಅಂತ ಆಸೆ ಇದೆಯಾ? ಅದ್ ನೀವು ಬರೀ ಕಾಸು ಕೊಡೋದ್ರಿಂದ ಆಗಲ್ಲ, ಒಳ್ಳೇದ್ ಮಾಡೋದ್ರಿಂದ ಆಗಲ್ಲ. ನೀವು ದೇವರ ವಾಕ್ಯ ಅನುಸರಿಸಿ ನಡೆದ್ರೆ ನಿಮ್ಮನ್ನ ಸತ್ ಮೇಲೂ ಜನರು ಏನ್ ಮಾಡ್ತಾರೆ? ನೆನೆಸ್ಕೊಳ್ಳೋ ಹಾಗೆ ಮಾಡ್ತಾರಂತೆ. ಅದು ದೇವರ ವಾಕ್ಯದ ಆಶೀರ್ವಾದ. ಹತ್ತನೇ ಅಧ್ಯಾಯ ಇಪ್ಪತ್ತ ಐದನೇ ವಾಕ್ಯ ಓದ್ ನೋಡ್ರಿ. ಶಿಷ್ಟನು ಶಾಶ್ವತವಾದ ಕಟ್ಟಡ. ಎಲ್ರು ಹೇಳಿ ಏನು? ಹತ್ ಜ್ಞಾನೋಕ್ತಿ ಹತ್ತು ಇಪ್ಪತ್ತೈದು ಏನ್ ಹೇಳುತ್ತೆ? ಶಿಷ್ಟನು ಶಾಶ್ವತವಾದ ಕಟ್ಟಡ. ನೋಡ್ರಿ, ನಮ್ ಸೈನಿಕ ಸಂಡೇ ಸ್ಕೂಲ್ ಹುಡುಗ ಅವತ್ ಯಾವತ್ತೋ ವಾಕ್ಯ ಹೇಳ್ತಾ ಇದ್ದ, ಧರ್ಮಶಾಸ್ತ್ರದ ಕಟ್ಟಡಗಳನ್ನು ಕೈಗೊಳ್ಳುವವನು ಧನ್ಯನು ಅಂದ. ಧರ್ಮಶಾಸ್ತ್ರದ ಕಟ್ಟಡಗಳನ್ನು, ಕಟ್ಟಳೆ ಅಲ್ಲ, ಅವನೇನ್ ಹೇಳಿದ್ದು? ಕಟ್ಟಡಗಳನ್ನು. ಈ ವಾರ ಪ್ರಿಪೇರ್ ಮಾಡುವಾಗ ಹೇಳ್ತಾ ಇದ್ದ, ನನ್ಗೆ ಅನಿಸ್ತಿತ್ತು ಅವನು ಹೇಳಿರೋದೇ ಕರೆಕ್ಟು. ಕಟ್ಟಳೆಯನ್ನ ಕೈಗೊಳ್ಳುವಂತ ಶಿಷ್ಯನು ಶಿಷ್ಟನು ಕಟ್ಟಡವಾಗ್ಬಿಡ್ತಾನೆ. ಎಂತ ಕಟ್ಟಡ ಅದು? Permanent building. ಇತ್ತೀಚೆಗೆ ಒಬ್ಬ ಸಿನಿಮಾ ಸ್ಟಾರ್ದು ಬಿಲ್ಡಿಂಗ್ ನ ಉರುಳಿಸಿದ್ರಂತೆ ಆಂಧ್ರದಲ್ಲಿ. ಅವನು ಬಿಕ್ಕಿ ಬಿಕ್ಕಿ ಅಳ್ತಿದ್ದಾನೆ ಬಿಲ್ಡಿಂಗ್ ಉರುಳಿದಕ್ಕೆ. ಅದಲ್ಲ, ಶಿಷ್ಟನ ಕಟ್ಟಡ ಜೀವಿತ ಹೇಗಿರುತ್ತೆ ಅಂದ್ರೆ, ಅದು ಕಣ್ಣಿಗೆ ಕಾಣದೇ ಇರುವಂತ ಬಿಲ್ಡಿಂಗ್ ತರ ಇದ್ರು ಕೂಡ ಅದು ಶಾಶ್ವತವಾಗಿ ಇರುವಂತೆ ದೇವ್ರು ಮಾಡ್ತಾನಂತೆ. ಇದು ದೇವರ ವಾಕ್ಯದ ಆಶೀರ್ವಾದ. ಹಾಗಿದ್ರೆ ವಾಕ್ಯದಲ್ಲಿ ಅದಕ್ಕೆ ಹೇಳಿದ್ದು, ದುಷ್ಟರ ನಾಮವು ನಿರ್ನಾಮ. It is not how long you live, it is how well you live ಅಂತಾರೆ. ಅಂದ್ರೆ ಅರ್ಥ, ಎಷ್ಟು ಕಾಲ ಬದುಕ್ತೀರಾ ಅಂತ ಮುಖ್ಯ ಅಲ್ಲ, ಎಷ್ಟು ಬೆಲೆ ಉಳ್ಳವರಾಗಿ ನೀವು ಬದುಕೋ ಕಾಲದಲ್ಲಿ ಬದುಕ್ತಿದ್ದೀರಾ, ಅದು ಬಹಳ ಬಹಳ ಮುಖ್ಯ. ಯಾಕೆ ದೇವರು ಈ ವಾಕ್ಯಗಳನ್ನ ಹೇಳಿದಾನೆ? ಅನ್ಯ ಜನಾಂಗಗಳು ಅವತ್ತಿನ ಕಾಲದಲ್ಲಿ ಪೂಜಾರಿಗಳನ್ನ, ದೇವಸ್ಥಾನಗಳನ್ನ, ಬಲಿಗಳನ್ನ ನಂಬ್ಕೊಂಡಿದ್ರು. ಆದ್ರೆ ದೇವರು ಇಸ್ರಾಯೇಲ್ ಜನರಿಗೆ ಹೇಳ್ತಾ ಇದ್ದಾನೆ, ಈ ಆಜ್ಞೆಗಳನ್ನ ಕೈಗೊಂಡವರನ್ನ ನಾನು ಆಶೀರ್ವದಿಸ್ತೀನಿ. ನೀವು ಬಲಿನೂ ಕೊಡ್ಬೇಕಾಗಿಲ್ಲ, ಪೂಜೆ ಮಾಡ್ಬೇಕಾಗಿಲ್ಲ, ಏನೂ ಮಾಡ್ಬೇಕಾಗಿಲ್ಲ. ಒಂದೇ ಒಂದನ್ನ ಮಾಡ್ಬೇಕೇನೋ? ಹಳೆ ಒಡಂಬಡಿಕೆಯಲ್ಲಿ ದೇವ್ರು ಹೇಳಿದ ವಿಷಯ ಏನೋ? ಈ ವಾಕ್ಯನ ಏನ್ ಮಾಡ್ಬೇಕು ನೀವು? ಕೈಗೊಂಡು ಏನ್ ಮಾಡ್ಬೇಕು? ನಡಿಬೇಕು. ಇದೊಂದನ್ನ ನೀವು ಮಾಡಿದ್ರೆ ಸಾಕು, ನೀನ್ ಏನು ನಾಮ ಬುಟ್ಟಿ ದೃಷ್ಟಿ ಬುಟ್ಟಿ ಗಿಟ್ಟಿ ಏನು ಹಾಕಂಗಿಲ್ಲ. ನಿನ್ ಜೀವಿತನ ದೇವ್ರ ಏನ್ ಮಾಡ್ಬಿಡ್ತಾನೆ? ಶಾಶ್ವತ ಕಟ್ಟಡವಾಗಿ ಮಾಡ್ಬಿಡ್ತಾನೆ. ಯಾಕಂದ್ರೆ ಧರ್ಮೋಪದೇಶ ಕಾಂಡ ನಾಲ್ಕು ಮೂವತ್ತ ಮೂರನೇ ವಾಕ್ಯದಲ್ಲಿ ದೇವರ ಮಾತನ್ನ ಇಸ್ರಾಯೇಲ್ರಿಗೆ ಹೇಳ್ತಾನೆ. ನೋಡ್ರಿ, ಬೇಗನೆ ನಾನು ನಿಮಗೆ ತೋರಿಸ್ತೀನಿ. ಧರ್ಮೋಪದೇಶ ಕಾಂಡ ನಾಲ್ಕು ಮೂವತ್ತ ಮೂರು, ಅಲ್ಲಿ ದೇವರು ಹೇಳಿದಂತ ಮಾತೇನು? ಬೇಗ ಓದೋಣ. ನಾಲ್ಕು ಮೂವತ್ತ ಮೂರು.
ದೇವರಲ್ಲಿ ಹೇಳಿದಂತ ಮಾತು, ದೇವರು ಬೆಂಕಿಯ ಜ್ವಾಲೆಯೊಳಗಿಂದ ಮಾತಾಡಿದ ಸ್ವರವು ನಿಮಗೆ ಕೇಳಿಸಿತಲ್ಲ. ಬೇರೆ ಯಾವ ಜನರಾದರೂ ದೇವರ ಸ್ವರವನ್ನ ಕೇಳಿ ಬದುಕಿದ್ದುಂಟೋ? ನಾಲ್ಕನೇ ಅಧ್ಯಾಯ ನಲವತ್ತನೇ ವಾಕ್ಯ, ನಿಮಗೂ ನಿಮ್ಮ ಸಂತತಿಯವರಿಗೂ ಶುಭ ಉಂಟಾಗುವಂತೆಯೂ ನಿಮ್ಮ ದೇವರಾದ ಯೆಹೋವನು ನಿಮಗೆ ಕೊಡುವ ದೇಶದಲ್ಲಿ ನೀವು ಸದಾ ಕಾಲ ಬಾಳುವಂತೆಯೂ ನಾನು ನಿಮಗೆ ಈಗ ತಿಳಿಸಿದ ಆತನ ಆಜ್ಞಾವಿಧಿಗಳನ್ನು ನೀವು ಅನುಸರಿಸಿ ನಡೆಯಬೇಕು. ನೀವು ಹಾಗೆ ಮಾಡಿದ್ರೆ ನಾನು ನಿಮ್ಮನ್ನ ಏನ್ ಮಾಡ್ತೇನೆ? ಶಾಶ್ವತವಾದ ಕಟ್ಟಡವಾಗಿ ನಿಮ್ಮನ್ನ ನಾನೇನ್ ಮಾಡ್ಬಿಡ್ತೀನಿ? ಆಶೀರ್ವದಿಸ್ತೇನೆ. ಹಾಗಿದ್ರೆ ಶಿಷ್ಟರು ಸತ್ ಮೇಲೂ ಮಾತಾಡ್ತಾರೆ ನೋಡ್ರಿ. ನಾನು ವಾಕ್ಯ ಹೇಳೋ ಸಮಯದಲ್ಲಿ ನಿಮ್ಗೆ ಹೇಳಿದ್ದೀನಿ, ಪೊನ್ರಾಜ್ ಅಂಕಲ್ ಅಂತ ಹೇಳ್ತೀನಿ, ಶೇಷರತ್ನಮ್ಮ ಅಂತ ಹೇಳ್ತೀನಿ, ಥಾಮಸ್ ರಾಜ್ ಅಂತ ಹೇಳ್ತೀನಿ. ಅವ್ರ ಹೆಸರುಗಳನ್ನೆಲ್ಲ ನಾನು ಹೇಳ್ತಾ ಇರೋದಕ್ಕೆ ಕಾರಣ ಏನು? ಅವ್ರು ಬದುಕಿದಾರ ಇವತ್ತು? ಬದುಕಿಲ್ಲ. ಪೊನ್ರಾಜ್ ಅಂಕಲ್ ಸತ್ತು ಹತ್ತು ವರ್ಷ ಆಗಿದೆ. ಆದ್ರೆ ಇವತ್ವರೆಗೂ ಪೊನ್ರಾಜ್ ಅಂಕಲ್ ನಾನು ನೆನೆಸುವಾಗೆಲ್ಲ ನನ್ನ ಹೆಂಡತಿ ಹೇಳ್ತಾಳೆ, ನೀವು ಅಂಕಲ್ ಹೆಸರು ಹೇಳಿದ್ರೆ ಸಾಕು ಯಾಕೆ ಅಳ್ತೀರಾ? ಅಂಕಲ್ ನನ್ನ ಜೀವಿತದಲ್ಲಿ ಬೀರಿದಂತ ಪ್ರಭಾವ ಅದೊಂದು ಶಾಶ್ವತವಾದ ಕಟ್ಟಡ. ಅವ್ರಿಗೆ ಹಣ ಇದ್ದು ಮನೆ ಇದ್ದು ಇಲ್ದವ್ರ ತರ ಬದುಕಿದ್ರು, ಸೇವೆಗಾಗಿನೇ ಬದುಕಿದ್ರು, ಅವ್ರ ಜೀವಿತನೇ ತ್ಯಾಗವಾಗಿತ್ತು. ಅದಕ್ಕೆ ಇವತ್ತು ಯಾರ್ಯಾರು ಬಂದು ನನಗೆ ಕಾರ್ ತಗೊಳ್ಳಿ, ಬಿಲ್ಡಿಂಗ್ ಮಾಡಿ, ಅದ್ ಮಾಡಿ, ನನಗೆ ಯಾವುದು ತಲೆಗೊಳಕ್ ಹೋಗಲ್ಲ. ಯಾಕೆ ಹೋಗಲ್ಲ ಅಂದ್ರೆ ಸಿಂಪಲ್, ನನ್ ಮುಂದೆ ಒಂದು ಶಾಶ್ವತವಾದ ಕಟ್ಟಡ ಇಟ್ಕೊಂಡಿದ್ದೀನಿ. ಆ ಬಿಲ್ಡಿಂಗ್ ನನಗೆ ಜ್ಞಾಪಕ ಬರ್ತಾ ಇರುತ್ತೆ. ಆ ಬಿಲ್ಡಿಂಗ್ ಯಾರು? ಪೊನ್ರಾಜ್. ನೀವ್ ಯಾರನ್ನೇ ಕರ್ಕೊಂಬನ್ರಿ ಇವತ್ತು, ಎಷ್ಟೇ ಸೇವಕರುಗಳನ್ನ, ಅವ್ರನ್ನೆಲ್ಲ ಒಂದ್ ಕಡೆ ನಿಲ್ಸಿ ಒಂದ್ ಕಡೆ ಪೊನ್ರಾಜನ್ನ ನಿಲ್ಸಿದ್ರೆ ನನ್ ಪ್ರಕಾರ ಇವರೆಲ್ಲ ಸಣ್ಣವರಾಗಿ ಕಾಣ್ತಾರೆ, ಆ ಮನುಷ್ಯ ದೊಡ್ಡವನಾಗಿ ಕಾಣ್ತಾನೆ. ಯಾಕೆ ಗೊತ್ತಾ? ಅವ್ರು ಜೀವಿಸಿದ ರೀತಿ. ಹತ್ತು ವರ್ಷ ಆದ್ರೂ ಅವ್ರ ಮಗ ಮೊನ್ನೆ ಹೇಳ್ತಿದ್ದ, ಅಣ್ಣ ನಮ್ಮ ಅಪ್ಪನ ಹತ್ರ ನೆನ್ಸ್ಕೊಂಡು ಎಲ್ರೂ ನಮಗ್ ಫೋನ್ ಮಾಡೋದು ದುಡ್ಡಿಗೆ ಕೇಳಕ್ಕೆ ಫೋನ್ ಮಾಡ್ತಾರೆ, ಆದ್ರೆ ನೀವು ನನಗ್ ಫೋನ್ ಮಾಡಿದಾಗೆಲ್ಲ ನಮ್ಮ ಅಪ್ಪನ ಹೆಸರಿಗೆ ಹಾಡ್ ಡೆಡಿಕೇಟ್ ಮಾಡ್ತೀರಾ, ಪುಸ್ತಕ ಡೆಡಿಕೇಟ್ ಮಾಡ್ತೀರಾ, ನಮ್ಮ ಅಪ್ಪ ನಿಮ್ಗೆ ಯಾಕೆ ಅಷ್ಟಿಷ್ಟ? ನಾನು ಹೇಳಿದೆ ಇಸ್ರೇಲ್ಗೆ, ನಿಮ್ಮ ಅಪ್ಪ ಸಾಯೋವರೆಗೂ ನಾನು ಮರೆಯಲ್ಲ. ಯಾಕೆ ಗೊತ್ತಾ? ಶಾಶ್ವತವಾದ ಕಟ್ಟಡ. ಇವತ್ತು ನಿಮಗೂ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮನ್ನ ಜನರು ನೆನೆಸ್ಕೊಳ್ಬೇಕಾ? ನೀವು ಸತ್ ಮೇಲೆ ಸಮಾಧಿ ಹತ್ರ ಎರಡು ದಿನ ಮಾತಾಡೋದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅದೆಲ್ಲರೂ ಮಾತಾಡ್ತಾರೆ. ನೀವು ಫುಲ್ ಅದ್ಗೆಟ್ ಕೆಲಸ ಮಾಡಿದ್ರು ಒಂದ್ ವಾರ ಚೆನ್ನಾಗೇ ಮಾತಾಡೋದು, ಅಯ್ಯೋ ಎಂಥ ಒಳ್ಳೆ ಮನುಷ್ಯ, ನಿನ್ನೆ ಕುಡ್ದು ಬಿದ್ದಿರ್ತಾನೆ ಇವನು ಹೇಳೋದು ಎಂಥ ಒಳ್ಳೆ ಮನುಷ್ಯ. ಅದೆಲ್ಲ ನಾನು ಹೇಳ್ತಾ ಇರೋದು ಸತ್ತು ವರ್ಷಗಳಾದ್ಮೇಲೆ ನಿಮ್ ಬಗ್ಗೆ ನೀತಿವಂತರು. ನೋಡ್ರಿ, ಥಾಮಸ್ ರಾಜ್ ಬಗ್ಗೆ ನನ್ನ ಪಾಸ್ಟರ್ ಮೈಕಲ್ ಹೇಳ್ತಾರೆ. ಥಾಮಸ್ ರಾಜ್ ಯಾರು? ಚೈನ್ ಸ್ಮೋಕರ್ ಬಾಂಬೆಯಲ್ಲಿ. ಥಾಮಸ್ ರಾಜ್ ಯಾರು? ಕೆಟ್ಟ ಪುಸ್ತಕಗಳನ್ನ, ಸಿನಿಮಾಗಳು ಇವತ್ತು ನೋಡೋದ್ ರೀತಿ ಅವತ್ತು ಆ, ಕಾದಂಬರಿಗಳನ್ನ ಇಟ್ಕೊಂಡು ಕೂಲಿ ಕೆಲಸ ಮಾಡುವಾಗ ಟೈಮ್ ಸಿಕ್ಕಿದ್ರೆ ಬುಕ್ಗಳನ್ನ, ಕೆಟ್ಟ ಪಿಕ್ಚರ್ಗಳಿರುವಂತ ಬುಕ್ ಹಿಡ್ಕೊಂಡು ಓದ್ತಿದ್ದವ್ರು ಓದ್ತಿದ್ದವರು. ಯೇಸು ಸ್ವಾಮಿಯ ರಕ್ಷಣೆ ಗೋವಿಂದ ಸ್ವಾಮಿ ಮುಖಾಂತರ ಬಂದ್ಮೇಲೆ ಅದೇ ಕೂಲಿ ಕೆಲಸ ಮಾಡ್ತಾ ಇದ್ದಂತ ಥಾಮಸ್ ರಾಜ್ ಏನಾದ್ರು ಮಧ್ಯಾಹ್ನ ಹೋದ್ರೆ ಯಾವ್ದನ್ನ ತೆಗೆದಿಟ್ಟಿರ್ತಾರೆ? ಬೈಬಲ್ ತೆಗೆದಿಟ್ಟು ಓದ್ತಿದ್ರಂತೆ. ಯಾರಾದ್ರೂ ಕೂಲಿ ಥಾಮಸ್ ರಾಜ್ ಎಲ್ಲಿದ್ದಾರೆ ಅಂದ್ರೆ, ದೋ ಹಂಗೆ ಇರ್ಕನ, ಅಲ್ಲಿ ವಾಕ್ಯ ಓದ್ತಾ ಇರ್ತಾನೆ ನೋಡು, ಬೈಬಲ್ ಓದ್ತಾ ಇರ್ತಾನೆ ನೋಡು, ಅವನೇ ಥಾಮಸ್ ರಾಜ್ ಅನ್ನೋರಂತೆ. ಅದಕ್ಕೆ ಮೈಕಲ್ ಹೇಳಿದ್ದು, ನಮ್ಮಪ್ಪನ ಬಗ್ಗೆ ನಮಗಿರುವಂತ ಜ್ಞಾಪಕದಲ್ಲಿ ಅತೀ ಹೆಚ್ಚು ಜ್ಞಾಪಕ ಯಾವ್ದು ಗೊತ್ತಾ? ನಮ್ಮಪ್ಪ ಬೈಬಲ್ ಓದುವಂತ ಜ್ಞಾಪಕ ನಮ್ಗೆ ಯಾವಾಗ್ಲೂ ಮರೆಯಕ್ಕಾಗಲ್ಲ. ನಮ್ಮಪ್ಪ ಬೈಬಲ್ ಓದ್ತಾ ಇದ್ದಿದ್ದು, ಅದನ್ನ ನಾವು ಮರೆಯಕ್ಕೆ ಆಗಲ್ಲ. ಯಾಕೆ? ಆ ನೀತಿವಂತನ ಆಶೀರ್ವಾದ, ಸ್ಮರಣೆ ಅವನ ಲೈಫನ್ನ ಏನ್ ಮಾಡುತ್ತೆ? ಅದಕ್ಕೆ ನಾನು ಬರ್ದಿದ್ದೀನಿ, ಹಗಲು ರಾತ್ರಿ ದೇವರ ವಾಕ್ಯವನ್ನ ಸ್ಮರಿಸುವವನನ್ನ ಶಿಷ್ಟನನ್ನು ಸತ್ತ ಮೇಲೂ ಜನರು ಅವನನ್ನ ಸ್ಮರಿಸ್ತಾರೆ. ನೀವು ದೇವರ ವಾಕ್ಯವನ್ನ ಸ್ಮರಿಸಿದ್ರೆ ನಿಮ್ಮನ್ನ ಯಾರು ಸ್ಮರಿಸ್ತಾರೆ? ಸತ್ತ ಮೇಲೆ ಜನರು ನಿಮ್ಮನ್ನ ಏನ್ ಮಾಡ್ತಾರೆ? ಸ್ಮರಿಸ್ತಾರೆ. ಜ್ಞಾನೋಕ್ತಿ ಹತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ನೋಡ್ರಿ, ಇದು ಬಹಳ ಬಹಳ ಇಂಪಾರ್ಟೆಂಟ್, ಇದನ್ನ ನೀವು ಯಾರು ಮಿಸ್ ಮಾಡ್ಕೋಬಾರ್ದು. ಜ್ಞಾನೋಕ್ತಿ ಮೂರನೇ ಆಶೀರ್ವಾದ, ನಿಮ್ ತಲೆಯನ್ನ ಆಶೀರ್ವದಿಸ್ತಾನೆ, ನಿಮ್ಮ ಸ್ಮರಣೆಯನ್ನ ದೇವರ ಆಶೀರ್ವದಿಸ್ತಾನೆ. ಜ್ಞಾನೋಕ್ತಿ ಹತ್ತು ಹನ್ನೊಂದು ಎಲ್ರು ಹೇಳಿ, ಆಚೆ ಇರೋರು ಒಳಗಡೆ ಇರೋರು ಎಲ್ರು ಹೇಳ್ಬೇಕು ನೀವು. ಶಿಷ್ಟನ ಬಾಯಿ ಏನದು? ಇವತ್ತೆಲ್ರಿಗೂ ಇರೋ ಸಮಸ್ಯೆ ಎಲ್ಲಿ ನಿಮಗ್ ಗೊತ್ತಿಲ್ಲ. ನಾನ್ ರಕ್ಷಣೆ ಹೊಂದಾಗ, ರಕ್ಷಣೆ ಹೊಂದೋಕ್ ಮುಂಚೆನೂ ಅಷ್ಟೇನೆ, ನನ್ ಬಾಯಿ ಹತ್ರ ಯಾರು ಬರ್ತಿರ್ಲಿಲ್ಲ. ಇವತ್ ಬೇರೆ ರೀತಿ ಬರಲ್ಲ, ಏನ್ ಹೇಳ್ಬಿಡ್ತಾನೋ ಈ ಮನುಷ್ಯ ಅಂತ ವಾಕ್ಯದಲ್ಲಿ. ಆದ್ರೆ ಶಿಷ್ಟನ ಬಾಯಿ ಜೀವದ ಬುಗ್ಗೆ. ಇಂಗ್ಲಿಷ್ನಲ್ಲಿ ಹೇಗೆ ಹೇಳುತ್ತೆ ಅಂದ್ರೆ, the mouth of the righteous is like a well of life. ಬಾವಿ ಅಂತಿದೆ ಇಂಗ್ಲಿಷ್ನಲ್ಲಿ. ಏನಿದೆ? ಬಾವಿ ಅಂದ್ರೆ ಅರ್ಥ ಏನು? ನೀರು ನೀವು ತೆಗೆದಷ್ಟು ತೆಗೆದಷ್ಟು ಏನ್ ಬರುತ್ತೆ ಅದಕ್ಕೆ? ಉಕ್ತಾ ಉಕ್ತಾ ಹೋಗುತ್ತೆ. ಸೊ ಶಿಷ್ಟನ ಬಾಯಿ. ಹಾಗಿದ್ರೆ ನಮ್ ಬಾಯಿಂದ ಏನ್ ಬರ್ಬೇಕು? ಪಕ್ಕದಲ್ಲಿರೋ ಹೇಳಿ, ನಿನ್ ಬಾಯಿಂದ ಜೀವ ಬರ್ಬೇಕು. ಹೇಳಿ ಎಲ್ರು, ಏನ್ ಹೇಳಿ? ನಿನ್ ಬಾಯಿಂದ ಏನ್ ಬರ್ಬೇಕು? ಜೀವ ಬರ್ಬೇಕು. ನೋಡ್ರಿ, ಕೀರ್ತನೆ ಮೂವತ್ತಾರು ಒಂಬತ್ತನೇ ವಾಕ್ಯ. ಕೀರ್ತನೆ ಬೇಗ ಓದೋಣ. ಕೀರ್ತನೆ ಮೂವತ್ತಾರು ಒಂಬತ್ತನೇ ವಾಕ್ಯ. ಈ ವಾಕ್ಯವನ್ನ ನೀವೇನಾದ್ರೂ ಈ ಮೂರನೇ ಪಾಯಿಂಟ್ ಅನ್ನ ನೀವು ಕಣ್ಣೀರಿನಿಂದ ಕೇಳಿದ್ರೆ ಖಂಡಿತವಾಗಿ ಇವತ್ತು ದೇವರು ನಿಮ್ಮನ್ನ ಆಶೀರ್ವದಿಸ್ತಾನೆ. ನಿನ್ನ ಬಳಿಯಲ್ಲಿ ಜೀವದ ಬುಗ್ಗೆ ಉಂಟಲ್ಲ. ಹಂಗಿದ್ರೆ ನಿನ್ ಬಾಯಲ್ಲಿ ಬುಗ್ಗೆ ಬರ್ಬೇಕಂದ್ರೆ ಆ ಬುಗ್ಗೆ ಎಲ್ಲಿಂದ ಬರ್ಬೇಕು? ಕೀರ್ತನೆಯಲ್ಲಿ ಹೇಳ್ತಾ ಇದೆ, ಯಾರ ಹತ್ರ ಇದೆಯಂತೆ ಆ ಬುಗ್ಗೆ? ದೇವರ ಬಳಿಯಲ್ಲಿದೆ. ನಿನ್ನ ಬುಗ್ಗೆ ಎಲ್ಲಿದೆಯಂತಲೇ? ನಿನ್ನ ಬಳಿಯಲ್ಲಿ ಜೀವದ ಬುಗ್ಗೆ ಉಂಟಲ್ಲ. ಅದಕ್ಕೆ ಪ್ರತಿ ದಿವಸ ದೇವರ ಮಕ್ಕಳು ಬೆಳಗ್ಗೆ ಎದ್ದಾಗ ಯಾವುದನ್ನ ದೇವ್ರ ಕೈ ಕೊಡ್ತೀರೋ ಇಲ್ವೋ, ಫಸ್ಟ್ ಯಾವ್ದನ್ನ ಕೊಡ್ಬೇಕು?
ಎಲ್ರು ಹೇಳಿ, ಏನ್ ಕೊಡ್ಬೇಕು? ಎಲ್ರು ಬಾಯಿ ಮೇಲೆ ಕೈ ಇಡಿ. ಯಾವ್ದನ್ನ ದೇವ್ರ ಕೈ ಕೈ ಕೊಡ್ಬೇಕು? ರಕ್ಷಣೆ ಹೊಂದಿದ್ ಮೊದಲನೇ ದಿವಸದಲ್ಲಿ ಒಂದು ಐದಾರು ವರ್ಷ ನನಗೆ ಸಮಸ್ಯೆ ಯಾವ್ದಂದ್ರೆ ಯಾವ್ದು? ಬಾಯಿ. ಹಾಸ್ಟೆಲ್ ಇದ್ದಾಗಂತೂ ನಾನ್ ದೊಡ್ಡ ಹುಡುಗ್ರ ಹತ್ರ ಹೋದ್ರೆ, ಏಯ್ ಹೋಗೋ ಆ ಕಡೆ. ನಾನ್ ಎಲ್ಲೇ ಹೋದ್ರು ಫಿಟ್ಟಿಂಗ್ ಮಾಸ್ಟ್ರು ಇಲ್ಲಿರೋದನ್ನ ತಗೊಂಡೋಗಿ ಅಲ್ಲೇ ಹೇಳ್ಬಿಡ್ತಿದ್ದೆ, ಅಲ್ಲಿರೋದನ್ನ ತಗೊಂಡು ಇಲ್ಲಿ ಹೇಳ್ಬಿಡ್ತಿದ್ದೆ. ವಾರ್ಡನ್ ವಿಷಯನ ಭಟ್ರ ಹತ್ರ ಹೇಳ್ಬಿಡ್ತಿದ್ದೆ, ಭಟ್ರ ವಿಷಯನ ವಾರ್ಡನ್ ಹತ್ರ ಹೇಳ್ಬಿಡ್ತಿದ್ದೆ. ನನ್ ಪ್ರಕಾರ ಏನ್ ಗೊತ್ತಾ, ಪ್ರಾಮಾಣಿಕವಾಗಿರ್ಬೇಕು ಅಂತ ಎಲ್ಲಾ ಕಡೆ ಹೇಳ್ಬಿಡೋದು. ಎಲ್ಲಾ ಕಡೆ ಫಿಟ್ಟಿಂಗ್ ಇಟ್ಬಿಟ್ಟು ಬೆಂಕಿನೇ ಉರಿಯೋದು ಹಾಸ್ಟೆಲಲ್ಲಿ. ಯಾರೋ ಹೇಳಿದ್ದು ಅಂದ್ರೆ ನೋಡೋ ಆ ಕುಳ್ಳ ಅನ್ನೋರಲ್ಲಿ. ನಾನು ಏನು ಮಾಡದೇ ಇರೋ ಒಂಥರ ಕೂತಿದ್ದೆ. ನಿಮಗೆ ಇವತ್ತು ತಮಾಷೆ ಹೇಳ್ಬೋದು, ನಾನು ಪ್ರಾರಂಭದ ದಿನದಲ್ಲಿ ನಾನು ಎಷ್ಟು ನನ್ನ ಬಾಯಿಗಾಗಿ ಪ್ರೇಯರ್ ಮಾಡಿದ್ದೀನೋ. ಇವತ್ತು ನನಗೆ ನಾನು ತಾಳ್ಮೆಯಿಂದ ಹೇಳ್ತಿದ್ದೀನಿ, ಮುಂದಿನ ವಾರ ಬರೋರ್ಗೆ ನಾನು ಹೇಳ್ದೆ, ಅವ್ರ ಜೊತೆ ಬರ್ತಾರಲ್ಲ ಆ ಪ್ರಸಂಗಿನ ಕರ್ಕೊಂಬನ್ನಿ ಎಂದೆ. ಇನ್ನೊಬ್ರು ಸೇವಕರು ಬರ್ತಾರೆ ಅಂದ್ರು. ಅವ್ರೇನ್ ಹೇಳಿದ್ರು ಗೊತ್ತಾ? ಇಲ್ಲ ಇಲ್ಲ, ನಮ್ ಜೊತೆ ಬರೋರೆಲ್ಲ ಹೇಳ್ತಾ ಇದ್ದಾರೆ, ಅವ್ರು ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಅವರೆಲ್ಲರೂ ಹೇಳಿದ್ರು ಪಾಸ್ಟರ್ ಸುಜಿತ್ ಮೆಸೇಜ್ನೇ ಕೇಳಕ್ಕೆ ನಾವು ಹೋಗ್ಬೇಕು. ನಾನು ಹೇಳ್ತಾ ಇದ್ದೀನಿ, ಹೆಚ್ಚಳಕ್ಕಾಗಿ ಹೇಳ್ತಾ ಇಲ್ಲ. ಅಂತ ಬಾಯಿನ ದೇವರು ಮೆಸೇಜ್ ಕೇಳಕ್ಕೆ ಕೆಲವರು ಬರ್ತಿದ್ದಾರೆ ಅನ್ನುವಾಗ ನನಗೆ ಆಶ್ಚರ್ಯ ಅಲ್ಲ ಬರ್ತಾ ಇರೋದು, ನಾನು ಎಷ್ಟು ದೊಡ್ಡ ನೀಚ, ನನ್ನ ಬಾಯನ್ನ ದೇವ್ರು ಮುಟ್ಟಿದ್ನಲ್ಲ ಅಂತ ನನಗೆ ಅನ್ನಿಸ್ತಾ. ಒಳ್ಳೇದು ಯಾವುದು ನನ್ನ ಬಾಯಲ್ಲಿ ಇರ್ಲಿಲ್ಲ. ನಾನೊಬ್ಬ ಚಾಡಿಕೋರ, ನಾನೊಬ್ಬ ಕುಟುಂಬಗಳನ್ನ ಒಡೆದಂಥವನು, ಅಂತ ಪಾಪಿ ನನ್ನ ಬಾಯಿ. ಆದ್ರೆ ದೇವರ ವಾಕ್ಯವನ್ನ ಕೈ ಇಟ್ಟು ಕೈ ಇಟ್ಟು ಪ್ರೇಯರ್ ಮಾಡಿದೆ. ದೇವರೇ, ನನ್ನ ಬಾಯಲ್ಲಿ ಆಶೀರ್ವಾದ ಬರಬೇಕು, ನನ್ನ ಬಾಯಲ್ಲಿ ಬೇರೆಯವ್ರಿಗೆ ಒಳ್ಳೇದಾಗ್ಬೇಕು, ನನ್ನ ಬಾಯಿಂದ ವಾಕ್ಯಗಳು ಬರಬೇಕು. ನಿಮಗೆ ಗೊತ್ತಿಲ್ಲ, ಇವತ್ತು ದೇವರ ಕೃಪೆಯಿಂದ ನಿಮಗೆ ನನ್ನ ಬಾಯಿಂದ ಹೇಳ್ತಾ ಅವ್ರು ಹೇಳ್ತಾ ಏನದು ಮೆಸೇಜ್ ಚೆನ್ನಾಗಿತ್ತು ಗೊತ್ತಿಲ್ಲ, ಒಳಗಡೆ ರಹಸ್ಯವಾಗಿ ಎಷ್ಟೋ ಕಣ್ಣೀರು ಸುರಿಸಿರೋದು ಒಂದೇ ಒಂದಕ್ಕೆ, ಹಣಕ್ಕಾಗಲ್ಲ. ದೇವರೇ ನನ್ನ ಬಾಯಿ ಮುಟ್ಟು. ಇವತ್ ನೀವೇನಕ್ಕೆ ಪ್ರೇಯರ್ ಮಾಡ್ತಿದ್ದೀರಾ? ಜ್ಞಾನೋಕ್ತಿ ಹತ್ತನೇ ಅಧ್ಯಾಯ ಹದಿಮೂರನೇ ವಾಕ್ಯ ನೋಡ್ರಿ. ಹತ್ತು ಹದಿಮೂರು ಏನ್ ಹೇಳುತ್ತೆ? ವಿವೇಕಿಯ ತುಟಿಗಳಿಂದ ಏನ್ ಬರುತ್ತಂತೆ? ಜ್ಞಾನ ಬರುತ್ತೆ. ಹದ್ನಾಲ್ಕನೇ ವಾಕ್ಯ, ಜ್ಞಾನಿಗಳು ತಿಳಿದ ಸಂಗತಿಯನ್ನ ಹೊರಪಡಿಸುವುದಿಲ್ಲ. ನಿಜವಾಗಲೂ ನಿಮ್ ಬಾಯಲ್ಲಿ ಜ್ಞಾನ ಇದ್ರೆ you will not reveal the things of others. ನೀವು ಸೀಕ್ರೆಟ್ಗಳನ್ನ ಬೇರೆಯವ್ರ ಹತ್ರ ಏನ್ ಮಾಡಲ್ಲ, ಬಾಯಿ ಬಿಡಲ್ಲ. ನೋಡ್ರಿ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ನನ್ನ ವಿಷ ನನ್ನ ಸಭೆಯ ಮಕ್ಕಳ ಒಬ್ಬರ ವಿಷಯನೂ ನಮ್ಮ ಅಪ್ಪ ಅಮ್ಮನ ಹತ್ರನೂ ಕೆಲವು ಸರಿ ನಾನು ಹೇಳಲ್ಲ. ಕೇಳಿ ಬೇಕಿದ್ರೆ ನನ್ನ ಹೆಂಡತಿ ಹತ್ರನೂ ಕೇಳಲ್ಲ. ಕೆಲವು ಅವಳಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಾ? ಜ್ಞಾನಿಗಳು ತಿಳಿದ ಸಂಗತಿಯನ್ನ ಏನ್ ಮಾಡಂಗಿಲ್ಲ, ಎಲ್ಲಾನು ತಗೊಂಡೋಗಿ ಅಲ್ಲಿ ಇಲ್ಲಿ ಎಲ್ಲ ಹೇಳಿ ಹೇಳ, ಅದಲ್ಲ ನಿಮ್ ಬಾಯಿ. ಯಾರಾದ್ರೂ ಒಂದ್ ಸೀಕ್ರೆಟ್ ಹೇಳಿದ್ರೆ ಅದನ್ನ ಮನಸ್ಸಿನಲ್ಲಿ ಇಟ್ಕೋಬೇಕು. ಊರೆಲ್ಲ ಸಾರ್ಬಿಡೋದು ಅವನ ಬಗ್ಗೆ. ಹೇಳೋವಾಗ ಹೆಂಗ್ ಹೇಳೋದು? ಯಾರಿಗೂ ಹೇಳ್ಬೇಡ.
ಅವ್ನು ಯಾವಾಗ ಯಾರಿಗೂ ಹೇಳ್ಬೇಡ ಅಂದ್ರೆ ಅವ್ನು ಎಲ್ಲಾರ್ ಕಡೆ ಏನ್ ಮಾಡ್ಬಿಡ್ತಾನೆ. ಯಾಕೆ ಹೇಳ್ತಾ ಇದ್ದೀನಿ? ವಾಕ್ಯ ಹೇಳ್ತಾ ಇದೆ, ದೇವರ ವಾಕ್ಯ ನೋಡ್ರಿ. ಹತ್ತು ಇಪ್ಪತ್ತೊಂದು ಹೋದ್ರಿ. ಶಿಷ್ಟರ ಭಾಷಣ ಬಹುಜನ ಪೋಷಣ. ನಿಮ್ ಬಾಯಿಯನ್ನ ದೇವರು ಹೇಗೆ ಆಶೀರ್ವದಿಸ್ಬೇಕಂದ್ರೆ, ನಿನ್ ಭಾಷಣ ಮಾಡಿದ್ರೆ ಎಲ್ರಿಗೂ ಏನಂತ ಹೇಳ್ಬೇಕು? ಬಹಳ ಜನ ಪೋಷಿಸಲ್ಪಡ್ಬೇಕು. ನಿಮ್ಮ ಮಾತಿನಲ್ಲಿ ಏನಿದೆ? ಪಕ್ಕದಲ್ಲಿ ನಿನ್ ಮಾತಿನಲ್ಲಿ ಜೀವ ಇದೆ ಹೇಳ್ರಿ, ನಿನ್ ಮಾತಿನಲ್ಲಿ ಆಶೀರ್ವಾದ ಇದೆ. ನಿಮ್ಮ ಕೆಲವ್ರು ಅದಕ್ಕೆ ಹೇಳ್ತಾರೆ, ಕೆಲವು ಪ್ರಾರ್ಥನೆ ಮಾಡೋರು ಬಹಳ ಪ್ರಾರ್ಥನೆ ಮಾಡೋ ತಾಯಂದ್ರು, ಆದ್ರೆ ಅವ್ರ ಬಾಯಿ ತೆರೆದ್ರೆ ಅವ್ರು ಶಾಪ ಹಾಕದೇ ಇರೋರದೇ ಇಲ್ಲ. ಗಂಡನಿಗೆ ಶಾಪ, ಮಕ್ಕಳಿಗೆ ಶಾಪ, ಕೆಲವರೆಲ್ಲ ನಾಯಿ ಪೇಯಿ ದೆವ್ವ ನಾಶವಾಗೋಗು. ಗದರಿಸಿ ತಾಳ್ಮೆಯಿಂದ ಭಯದಿಂದ ಹೇಳ್ತಾ ಇದ್ದಾರೆ, ಮಕ್ಕಳುಗಳಿಗೆ ನಾಯಿ ಪೇಯಿ ಗೀ ಅಂತ ಬೈದ್ರೆ ನೀವು, ಅದು ದೇವರ ವಾಕ್ಯದಲ್ಲಿ ಹೇಳದಂತ ಮಾತುಗಳಲ್ಲ. ಹೋಗೋ ದೆವ್ವ, ನಿನಗೆ ದೆವ್ವನ ದೇವ್ರು ಕೊಟ್ಟಿರೋದು, ನಾಯಿನ ದೇವ್ರು ಕೊಟ್ಟಿರೋದು, ದೇವರ ಛಾಯೆಯಲ್ಲಿ ಉಂಟು ಮಾಡಿದಂತ ವ್ಯಕ್ತಿ ಅದು. ಬೈ, ಆದ್ರೆ ನಾಶವಾಗೋ ರೀತಿಯಲ್ಲಿ ನಿನ್ ಬಾಯಿಂದ ಮಾತುಗಳು ಬರಬಾರ್ದು. ತಂದೆ ತಾಯಿ ಮಕ್ಕಳಿಗೆ ಆಶೀರ್ವಾದದ ಮಾತುಗಳನ್ನ ಹೇಳ್ಬೇಕು. ಅವನಿಗೆ ಆಶೀರ್ವಾದ ಹೇಳ್ಬೇಕಾಗಿರೋನ್ ಯಾರು? ಅಪ್ಪ ನಾನೇ. ಅದನ್ನ ನೀವು ಮಾಡ್ದಿರ ನಿಮ್ ಬಾಯಿಗಳಲ್ಲಿ ಆ ಮಾತುಗಳು ಬಂದ್ರೆ, ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, if you curse with your mouth then I will tell you, you will get it back. ನಿಮಗೆ ಶಾಪ ವಾಪಸ್ ಬರುತ್ತೆ. ಅದಕ್ಕೆ ನಿಮ್ ಬಾಯಿಗಳಲ್ಲಿ ಯಾವತ್ತೂ ಕೂಡ ಅಭಿಷೇಕ ಹೊಂದಿ ದೇವರಿಗೆ ಭಯಪಡುವಂತ ಮಕ್ಕಳಾಗಿ ನೀವು ಬಂದ್ಮೇಲಂತೂ ನಿಮ್ ಬಾಯಲ್ಲಿ ಯಾವತ್ತು ನಿಮ್ಮ ಹೆಂಡತಿನ ನಿಮ್ಮ ಮಕ್ಕಳುಗಳನ್ನ ಶಾಪ ಹಾಕೋ ಮಾತುಗಳು ಬರಬಾರ್ದು. ಯಾಕೆ? ನಾನು ನಿಮ್ಗೊಂದು ವಾಕ್ಯ ತೋರಿಸ್ತೀನಿ, ನಿಮ್ಗ ನಿಮ್ ಜೀವನನೇ ಅಲುಗಾಡುವಂತ ವಾಕ್ಯ ಇದೆ ನೋಡ್ರಿ. ಮತ್ತಾಯ ಹತ್ತನೇ ಅಧ್ಯಾಯ ಹನ್ನೆರಡನೇ ವಾಕ್ಯ ನೋಡ್ರಿ. ಮತ್ತಾಯ ಹತ್ತು ಹನ್ನೆರಡು. ಇವತ್ತು ಎಷ್ಟೋ ಪಾಸ್ಟ್ರುಗಳು ಅಷ್ಟೇ, ಪಾಸ್ಟ್ರುಗಳು ವಿಶ್ವಾಸಿಗಳನ್ನ ಶಾಪ ಹಾಕೋದು, ಅವನ ಹಾಳಾಗೋಗ್ಲಿ ಅನ್ನೋದು. ಮತ್ತಾಯ ಹತ್ತು ಹನ್ನೆರಡು, ಆ ಮನೆಯೊಳಕ್ಕೆ ಹೋಗುವಾಗ ಶುಭವಾಗ್ಲಿ ಅನ್ರಿ, ಆ ಮನೆಯವರು ಯೋಗ್ಯರಾಗಿದ್ರೆ ನಿಮ್ಮ ಆಶೀರ್ವಾದವು. ಹಾಲೆಲೂಯಾ. ಯೇಸು ಸ್ವಾಮಿ ಶಿಷ್ಯರಿಗೆ ಹೇಳ್ತಾ ಇದ್ದೇನೆ, ನೀವು ಯಾರ್ಯಾರ ಮನೆಗೆ ಹೋಗ್ತೀರೋ ಅವ್ರ ಮನೆನ ನೀವೇನ್ ಮಾಡ್ಬೇಕು? ಆಶೀರ್ವದಿಸ್ಬೇಕು. ನೋಡ್ರಿ, ನಾನ್ ನಿಮ್ಗೆ ಹೇಳ್ತೀನಿ, ಗಮನ ಇಟ್ ಕೇಳ್ರಿ. ನಿಮ್ ಮನೆಗೆ ಪಾಸ್ಟರ್ ಆಗಿ ನಾನು ಬರ್ತೀನಿ ಪ್ರೇಯರ್ ಮಾಡ್ಕೊಂಡು, ನಾನ್ ಬಂದು ನಿಮ್ ಮನೇನ ನಿಮ್ ಮಕ್ಳುಗಳನ್ನ ಆಶೀರ್ವದಿಸ್ತೀನಿ. ನನಗೆ ನಂಬಿಕೆ ಇದೆ, ಇಪ್ಪತ್ತು ವರ್ಷದಲ್ಲಿ ನಾನು ಯಾರ್ಯಾರ ಮನೇಲಿ ತೊಟ್ಟಿಲೋ ಗುಡಿಸ್ಲಲ್ಲೋ ಎಲ್ಲೆಲ್ಲಿ ಹೋಗಿ ಆಶೀರ್ವದಿಸ್ತೀನೋ ಅವನೆಲ್ಲ ಉದ್ಧಾರ ಆಗ್ತಾನೆ. ನನ್ಗೆ ಬಹಳ ನಂಬಿಕೆ ಇದೆ. ನಾನು ಅದಕ್ಕೆ ಹೋಗಕ್ ಇಷ್ಟಪಡ್ತೀನಿ, ಯಾಕಂದ್ರೆ ನನಗೆ ಚೆನ್ನಾಗಿ ನಂಬಿಕೆ ಇದೆ. ನಾನ್ ಕಣ್ಣೀರಿಂದ ಪ್ರಾರ್ಥನೆ ಮಾಡಿ ದೇವರ ಸನ್ನಿಧಿಯಿಂದ ಹೋಗುವಾಗ ಅವನ ಮನೆ ನನ್ನ ಮನೆ ಲೀಸಲ್ಲಿ ಇರ್ಬೋದು, ಆದ್ರೆ ನಾನು ಅವನ ಮನೆ ಒಳಗಡೆ ಕಾಲಿಟ್ರೆ ಅವನು ಉದ್ಧಾರ ಆಗ್ತಾನೆ. ಇದು ನನ್ನ ಬೈಬಲ್ ಪ್ರಕಾರ ಇರುವಂತ ನಂಬಿಕೆ. ನೀವು ಒಂದ್ ವೇಳೆ ನನ್ನ ಮನೆಗೆ ಕರೀದೇ ಇದ್ರೆ ಅದ್ ನಿಮ್ ದುರದೃಷ್ಟ.
ನಾನ್ ಇಲ್ಲಿ ವಾಕ್ಯ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಯೇಸು ಸ್ವಾಮಿ ಹೇಳಿದ ಮಾತದು. ಮನೆಯವರಿಗೆ ನೀನ್ ಕರೆದಾಗ ನೀನ್ ಅವನೇನ್ ಮಾಡ್ಬೇಕು? ಆಶೀರ್ವದಿಸ್ಬೇಕು. ನೀವು ಗಮನಿಸಿದಿರೋ ಇಲ್ವೋ, ಕೆಲವು ಸಾರಿ ನಿಮ್ ಸಭೆ ಮಕ್ಕಳುಗಳು ನನ್ ಮುಂದೆ ಕೈಗೆ ಕರ್ಕೊಂಬಂದ್ ಪ್ರೇಯರ್ ಮಾಡಿಸುವಾಗ ನಾನು ಯಾವಾಗ್ಲೂ ಒಂದ್ ಪ್ರೇಯರ್ ಮಾಡ್ತೀನಿ, ನೀವು ಕೇಳಿದಿರೋ ಇಲ್ವೋ, ದೇವರೇ ನನ್ ಮಕ್ಕಳಿಗಿಂತ ಈ ಮಕ್ಕಳನ್ನ ಆಶೀರ್ವದಿಸು. ಯಾಕೆ ಆ ಪದ ಹೇಳ್ತೀನಿ ಗೊತ್ತಾ? ಗಮನ ಇಟ್ ಕೇಳ್ರಿ. ಆ ಮನೆಗೆ ಅದು ಯೋಗ್ಯವಾಗಿದ್ರೆ, ಅರಣ್ಯಕಾಂಡ ಆರನೇ ಅಧ್ಯಾಯ, ಅದಕ್ಕೆ ದೇವರು ಸೇವಕರುಗಳಿಗೆ ಆ ಮಾತು ಹೇಳಿದ್ದು ಆರು ಇಪ್ಪತ್ಮೂರು. ಅಲ್ಲಿ ದೇವರು ಏನ್ ಹೇಳಿದ್ನು ಗೊತ್ತಾ? ಯೆಹೋವನು ನಿಮ್ಮನ್ನು, ಇಸ್ರಾಯೇಲ್ಯರು ಆರೋನನ ಮಕ್ಕಳಿಗೂ ನೀವೇನ್ ಮಾಡ್ಬೇಕು, ಇದನ್ನ ಹೇಳ್ಬೇಕಂತೆ. ಯೆಹೋವನು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ, ಯೆಹೋವನು ಪ್ರಸನ್ನ ಮುಖದಿಂದ ನಿಮ್ಮನ್ನು ನೋಡಿ ನಿಮ್ಮ ಮೇಲೆ ದಯೆ ಇಡಲಿ, ಯೆಹೋವನು ನಿಮ್ಮ ಮೇಲೆ ಕೃಪಾ ಕಟಾಕ್ಷಕ್ಕೆ ಇಟ್ಟು ಶಾಂತಿಯನ್ನ ಏನ್ ಮಾಡ್ಲಿ, ಅನುಗ್ರಹಿಸಲಿ. ನಿಮ್ಗೆ ಗೊತ್ತಾ, ಈ Church ಸ್ಟಾರ್ಟ್ ಆದಾಗ ಪಾಸ್ಟರ್ ಮೈಕೆಲ್ ನನಗೆ ಕೊಟ್ಟಂತ ಗಿಫ್ಟ್ ಯಾವುದು ಅಂತ? ನಾಲ್ಕು ಕಾರ್ಡ್ ಕೊಟ್ರು, ವಾಕ್ಯದ ಕಾರ್ಡ್. ಅದ್ರಲ್ಲಿ ಒಂದ್ ಕಾರ್ಡ್ನ ನನ್ನ ಪ್ರೇಯರ್ ರೂಮ್ ನಲ್ಲಿ ಹಾಕಿದ್ದೀನಿ. ಅದು ಯಾವ್ದು ಗೊತ್ತಾ? ಇದೇ ವಾಕ್ಯ. ಪಾಸ್ಟರ್ ಮೈಕೆಲ್ ನನಗೆ ಹೇಳಿದ್ರು, ಸಭೆ ಮಕ್ಕಳನ್ನ ಯಾವತ್ತೂ ಶಪಿಸ್ಬೇಡ, ಸಭೆ ಮಕ್ಕಳನ್ನ ಯಾವಾಗ್ಲೂ ಆಶೀರ್ವದಿಸು. ಅದಕ್ಕೆ ಮೂರು ವರ್ಷದಿಂದಲೂ ಇಲ್ಲಿ ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲ ನಾನು ಆಶೀರ್ವದಿಸು. ಯಾಕಂದ್ರೆ ಇಲ್ಲಿ ವಾಕ್ಯ ಹೇಳುತ್ತೆ, ಅದನ್ನ ಡೈಲಿ ನಾನು ಪ್ರೇಯರ್ ಮಾಡ್ತೀನಿ. ನಿಮಗೆ ಗೊತ್ತಿಲ್ಲ, ರೂಮ್ ನಲ್ಲಿ ಬೆಳಗ್ಗೆ ಹೋದಾಗ ನಿಮ್ಮೆಲ್ಲ ಫ್ಯಾಮಿಲಿಗಳಿಗೆ ಬೆಳಗ್ಗೆ ಎದ್ದು ಬ್ಲೆಸ್ ಮಾಡ್ತೀನಿ. ದೇವರೇ ಆ ಮನೆಯವ್ರನ್ನ ಆಶೀರ್ವದಿಸು, ಇವ್ರನ್ನ ಆಶೀರ್ವದಿಸು, ದೇವರೇ ಇವ್ರ ಮನೇಲಿರೋ ದರಿದ್ರ ಹೋಗ್ಲಿ, ಅವ್ರ ಮನೇಲಿರೋ ಕಾಯಿಲೆ ಹೋಗ್ಲಿ. ನಾನು ಬೆಳಗ್ಗೆ ಹೋದ್ರೆ ಮೊದಲನೇ ಕೆಲಸ ಏನ್ ಮಾಡ್ತೀನಿ ಗೊತ್ತಾ? ನಿಮ್ಮನ್ನ ಆಶೀರ್ವದಿಸ್ತೀನಿ. ಅದಕ್ಕೆ ಮೂರು ವರ್ಷದಿಂದ ಯಾವ್ದು ಸಾವು ಬರ್ಲಿಲ್ಲ ನನ್ನ ನಂಬಿಕೆ. ಸಭೆಯಲ್ಲಿ ಯಾರಿಗೆ ರೋಗ ಬಂದ್ರು ಆಶೀರ್ವದಿಸ್ತೀನಿ, ದೇವರೇ ಅವನ್ನ ಆಶೀರ್ವದಿಸು, ಆಶೀರ್ವದಿಸು. ಯಾಕೆ ಆಶೀರ್ವದಿಸ್ಬೇಕು ನಾನು? ಈಗ ನಾನು ನಿಮ್ಗೆ ಹೇಳ್ತೀನಿ ಕೇಳ್ರಿ, ಒಂದು ವೇಳೆ ನಾನ್ ನಿಮಗೆ ಆಶೀರ್ವದಿಸ್ತೀನಿ, ನಿಮಗೆ ಆಶೀರ್ವಾದಕ್ಕೆ ನೀವು ಯೋಗ್ಯರಾಗಿಲ್ಲ ಅಂದ್ರೆ ಪಕ್ಕದಲ್ಲಿರೋ ಹೇಳಿ, ರಿಟರ್ನ್ ಪೋಸ್ಟ್ ಬರ್ತದೆ ಪಾಸ್ಟರ್ಗೆ ಅಂತ ಹೇಳಿ. ಯಾರಿಗೆ? ಆ ಅದಕ್ಕೆ ಪಾಸ್ಟರ್ಗಳು ಯಾಕೆ ಆಶೀರ್ವಾದವಾಗಿದ್ದಾರೆ ಗೊತ್ತಾ ನಿಮ್ಗೆ? ಆಶೀರ್ವದಿಸೋ ಪಾಸ್ಟ್ರು ಯಾಕೆ ಚೆನ್ನಾಗಿರ್ತಾರೆ ಅಂದ್ರೆ, ಅವ್ರ ಆಶೀರ್ವಾದಿಸೋದಕ್ಕೆ ನೀವು ಯೋಗ್ಯರಾಗಿಲ್ಲ ಅಂದ್ರೆ. ನಾನ್ ನಿಮಗೆ ತಾಳ್ಮೆಯಿಂದ ಹೇಳಿದೆ, ನನ್ನ ಹಣದಾಸೆಗಾಗೆಲ್ಲ ಕೇಳಿದ್ದು. ನನಗೆ ದೇವ್ರು ಹೇಳಿದ್ನು, ಎರಡನೇ ಭಾನುವಾರ ನೀವು ಫ್ಯಾಮಿಲಿಯಾಗಿ ಬರುವಾಗ ಕಾಣಿಕೆ ದಶಮಾಂಶಗಳನ್ನ ತಗೊಂಬಂದು ನನ್ನ ಹತ್ರ ಪ್ರೇಯರ್ ಮಾಡಿ ಆಶೀರ್ವಾದ ಹೊಂದ್ಕೊಳ್ರಿ ಅಂತ ಯಾಕೆ ಹೇಳಿದೆ ಅಂದ್ರೆ, ಅವರಿಗೆ ಭಯಪಟ್ಟು ಜೀವಿಸ್ಬೇಕು. ನನ್ನ ಮಕ್ಕಳಾದಂಥ ನೀವುಗಳು ದೊಡ್ಡ ದೊಡ್ಡ ಐಶ್ವರ್ಯವಂತರಾಗಿ ನೂರಾರು ಜನರುಗಳಿಗೆ ನೀವು ಆಶೀರ್ವಾದವಾಗಿರ್ಬೇಕು. ಅದು ನನ್ನ ಪ್ರೇಯರ್, ಅದು ನನ್ನ ಬಯಕೆ, ಅದು ನನ್ನ ಆಸೆ. ಹಾಗಿದ್ರೆ ಇವತ್ತು ಅದಕ್ಕೆ ಸೇವಕರುಗಳು ಕೂಡ ಅನೇಕ ಜನರಿಗೆ ಏನ್ ಭಯ ಗೊತ್ತಾ? ಪಾಸ್ಟ್ರು ಶಾಪ ಹಾಕಿದ್ರೆ ಭಯ. ಎಷ್ಟ್ ಜನ ಅದ್ ನಂಬ್ತೀರಾ?
ಹೌದಾ? ಈಗ ವಾಕ್ಯನ ತಿರುಗಿಸಿ ಹೇಳ್ತೀನಿ. ಪಾಸ್ಟರ್ ನಿಮ್ ಮನೆಗೆ ಬರ್ತಾರೆ, ನಾನು ಶಾಪ ಹಾಕ್ತೀನಿ, ನೀವು ಆ ಶಾಪ ಹೊಂದ್ಲಿಕ್ಕೆ ಯೋಗ್ಯತೆ ಇಲ್ಲದೆ ಒಟ್ಟಿಗೆ ಚೆನ್ನಾಗಿದ್ರೆ ಯಾವ್ದು ಬರ್ತದೆ? ಆ ಬರೀ ಆಶೀರ್ವಾದ ಮಾತ್ರ ಪಾಸ್ಟರ್ಗೆ ಬರ್ತದಾ? ಆಶೀರ್ವಾದ ಮಾತ್ರ ರಿಟರ್ನ್ ಪೋಸ್ಟು ಪಾಸ್ಟರ್ಗೆ, ಶಾಪ ಅದಕ್ಕೆ ನಾನು ಶಾಪ ಹಾಕಲ್ಲ, ನಾನು ಯಾರಿಗೂ ಶಾಪ ಹಾಕಲ್ಲ. ಇವತ್ತು ಬೆಳಗ್ಗೆ ಕೂಡ ಈ ಸಭೆಯಿಂದ ಹೋಗಿ ಎಲ್ಲೆಲ್ಲೋ ಸೇವೆ ಮಾಡ್ತಾವ್ರೆ, ಅವ್ರನ್ನೆಲ್ಲ ನೆನೆಸುವಾಗ ಇವತ್ತು ಬೆಳಗ್ಗೆ ಕೂಡ ದೇವ್ರೇ ಅವ್ರನ್ನೆಲ್ಲ ನೋಡ್ ಬಹಳ ದಿವಸ ಆಯ್ತು, ಅವ್ರು ಎಲ್ಲೆಲ್ಲಿದ್ದಾರೋ ಪರವಾಗಿಲ್ಲ, ಆಶೀರ್ವಾದ ಸೇವೆಗಳು ಬೆಳೀಲಿ, ಚೆನ್ನಾಗಾಗ್ಲಿ, ಅವ್ರೆಲ್ಲೆಲ್ಲೋ ಹೋದ್ರು. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಖಂಡಿತ ರಿಟರ್ನ್ ಪೋಸ್ಟ್ ಬಂದೇ ಬರುತ್ತೆ ಪಾಸ್ಟರ್ಗೆ. ಈ ಮೆಸೇಜ್ನ ನೀವು ಪಾಸ್ಟರ್ಗಳಿಗೂ ಕಳಿಸ್ತೀರಾ ಅಲ್ವಾ? ನಾನೇನಾದ್ರು ವಿಡಿಯೋ ಬಂದ್ರೆ ಯಾಕೆ ಬೈಬಲ್ ಹೇಳಿದೆ ನೋಡ್ರಿ. ಅದಕ್ಕೆ ಮಾಟ ಮಂತ್ರ ಮಾಡೋನು ಗಮನಿಸಿದೀರಾ ನೀವು? ಫಸ್ಟ್ ಅವನು ತನ್ನನ್ನ ಕಟ್ಕೊಂಡು ಆಮೇಲೆ ಮಾಟ ಮಾಡಿ ಕಳಿಸ್ತಾನೆ. ಯಾಕೆ? ಅದು ಒಬ್ಬ ಮಾಟ ಮಂತ್ರದವನಿಗೆ ಅವನ್ ಮಾಟದ ಬಗ್ಗೆ ಹಂಗಿದೆ, ನಿಮಗೆ ವಿಶ್ವಾಸಿಗಳಿಗೆ ನಿಮ್ ಬಾಯಿ ಮಾತು ಬಗ್ಗೆ. ಅದಕ್ಕೆ ತಪ್ಪು ತಿಳ್ಕೊಬೇಡಿ. ಇನ್ನೊಂದ್ ಮಾತು ಹೇಳ್ತೀನಿ, ನಿನ್ ಮಗನ ನಾಯಿ ಪೇಯಿ ಗೀ ಅಂತೆಲ್ಲ ಬೈಯಿ, ಅವನು ಆ ನಾಯಿ ಪೇಯಿ ತರ ಇಲ್ಲ ಅಂದ್ರೆ ಹೇಳಿ, ವಯಸ್ಸಾದ್ಮೇಲೆ ಯಾರಾಗ್ತೀಯಾ? ನೀನೇ ನಾಯಿ ಪೇಯಿ ಆಗೋದು. Return post. ನಾನ್ ನಿಮ್ಮ ಕಾಲು ಹಿಡಿದು ಕಣ್ಣೀರ್ನಿಂದ ಬೇಡ್ಕಂತೀನಿ, ದಯವಿಟ್ಟು ಸಾಯೋವರೆಗೂ ಶಾಪ ಹಾಕ್ಬೇಡಿ. ನೀವು ಶಾಪ ಹಾಕಿದ್ರೆ ನಿಮ್ ಜೀವನದಲ್ಲಿ ಅದನ್ನ ನೀವು ಬರೋ ಅನುಭವಿಸೋದನ್ನ ನಾನೇ ನೋಡ್ಬೇಕಾಗುತ್ತೆ. ಅದಕ್ಕೆ ಅವತ್ತು ಗಣೇಶ್ ಬ್ರದರ್ ಮನೆಯಲ್ಲಿ ಕೆಳಗಡೆ ಅವರು ಆ ಕಾರ್ದು ಪ್ರಾಬ್ಲಮ್ ಆದಾಗ ಅವ್ರು ನಮ್ಮನ್ನು ಶಪ್ಸಿದ್ರು, ಬೈದ್ರು. ಲಾಸ್ಟಲ್ಲಿ ಆ ಮನೆಯಿಂದ ಹೆಂಗ್ ಬಂದ್ವಿ ನಾವು ಬರುವಾಗ, ಕೈಗಳಲ್ಲಿ ಎತ್ತಿ ಪ್ರೇಯರ್ ಮಾಡಿ, ದೇವ್ರೇ ಆ ಪಕ್ಕದ ಮನೆಯವ್ರನ್ನ ಆಶೀರ್ವದಿಸು, ಅವ್ರಿಗೇನು ಆಗ್ಬಾರ್ದು. ಆ ಪ್ರೇಯರ್ ನಾನ್ ಮಾಡಿದ್ ಯಾಕೆ? ಒಬ್ಬ ಸೇವಕನ ಬಗ್ಗೆ ಹಿಂಗ್ ಮಾತಾಡ್ಬಿಟ್ರಲ್ಲ ಅಂತೆಲ್ಲ ಬೈದ್ಬಿಟ್ಟಲ್ಲ ಬರ್ಬೇಕಾಗಿರೋದು ನಾನು. ಯಾಕಂದ್ರೆ ದೇವರು ತನ್ನ ಬೈಬಲಲ್ಲಿ ಬರ್ದಿದ್ದಾನೆ, ಒಬ್ಬ ಸೇವಕನಿಗೆ ಒಬ್ಬ ವಿಶ್ವಾಸಿಗೆ ಕೊಟ್ಟಿರುವಂತ ಬಾಯಿ ಆಶೀರ್ವದಿಸುವ ಬಾಯಿ. ಆದ್ರೆ ನೀವು ಮಕ್ಕಳನ್ನ ನೀವು ಆಶೀರ್ವದಿಸ್ತಲೇ ಇರಿ, ಖಂಡಿತವಾಗಿ ಹೇಳ್ತೀನಿ ಅವ್ರ ಭವಿಷ್ಯ ಚೆನ್ನಾಗಾಗೇ ಆಗುತ್ತೆ. ಅದಕ್ಕೆ ಒಬ್ಬ ಸೇವಕನ ಬಾಯಿನಲ್ಲಿ ಶಾಪ ಬರಬಾರ್ದು. ನೋಡ್ರಿ, ಇದನ್ನ ನಾನು ನಿಮ್ಗೆ ಹೇಳಲೇಬೇಕು. ಒಬ್ಬ ಸ ದೊಡ್ಡ ಸಭೆ ಪಾಸ್ಟ್ರು, ಆ ದೊಡ್ಡ ಸಭೆ ಪಾಸ್ಟರ್ ಅವ್ರು ಸೇವೆ ಮಾಡ್ತಿದ್ದಾಗ ಅವ್ರ ಚರ್ಚಲ್ಲಿ ಒಬ್ಬ ಇದ್ದಂಥವನು ಚರ್ಚ್ನ ವಿಭಾಗ ಮಾಡಿ ಹೋಗ್ಬಿಟ್ಟ. ಹೋಗಿ ಇಡೀ Church ಜನರಲ್ಲಿ ಕೆಲವು ಜನರನ್ನ ಅವನು ಇಟ್ಕೊಂಡು ಅವ್ನು ಸ್ಟಾರ್ಟ್ ಮಾಡ್ಬಿಟ್ಟ. ಈ ಪಾಸ್ಟ್ರು ಕತೆ ಹೇಳ್ತಾ ಇಲ್ಲ, ತಮಿಳ್ನಾಡಿನಲ್ಲಿ ನಡೆದಂತ ಘಟನೆ. ಈ ಪಾಸ್ಟ್ರು ಏನ್ ಮಾಡಿದ್ರು ಗೊತ್ತಾ? ನನ್ ಚರ್ಚ್ನ ಡಿವೈಡ್ ಮಾಡಿ ಅವನಿಗೆ ಇಂಥ ಶಾಪ ಬರುತ್ತೆ, ಅವನ್ ನಡು ನೆತ್ತಿಯಿಂದ ಹಿಡಿದು ಅಂಗಾಲ್ವರೆಗೂ ಅವನಿಗೆ ಹುಣ್ಣು ಬಂದು ಅವನ್ ಬೆತ್ತಲೆ ಆಗಿ ಬೀದಿಲಿ ಹೋಗ್ತಾನೆ ಅಂದ್ರು.
Church ಡಿವೈಡ್ ಮಾಡಿದಕ್ಕೆ ಏನ್ ಹೇಳಿದ್ ಶಾಪ? ಅವನಿಗೆ ನೆತ್ತಿಯಿಂದ ಉಣ್ಣೆ ಬಂದು ಅವನೇನಾಯ್ತಾನೆ, ಬೀದಿಲಿ ಬೆತ್ತಲೆಯಾಗಿ. ಪಾಸ್ಟ್ರಿಗೆ ಈ ವಿಷಯ ಹೊರಟೋಯ್ತು. ಯಾರಿಗೆ? ಆ ಪಾಸ್ಟ್ರಿಗೆ. ಆ ಪಾಸ್ಟ್ರಿಗೆ ಜನ ಗೊತ್ತು ಈ ಸೇವಕ ಬಹಳ ಪರಿಶುದ್ಧವಂತ, ಇವ್ ಬಾಯಲ್ಲಿ ಏನಾದ್ರು ಹೇಳಿದ್ರೆ ಅದು ಏನ್ ಮಾಡಿದ ಗೊತ್ತಾ ಯಪ್ಪ ಆ ಪಾಸ್ಟ್ರು ನಲವತ್ತು ದಿವಸ ಉಪವಾಸ ಮಾಡ್ಬಿಟ್ಟ. ಏನು ಉಪವಾಸ? ದೇವ್ರೇ ಆ ಶಾಪ ನನ್ ಬಾಯಲ್ಲಿ ತಟ್ಬಾರ್ದಪ್ಪ. ಅಳ್ತಾ ನಲವತ್ತು ದಿವಸ ಉಪವಾಸ ಮಾಡ್ದ, ಪ್ರಾರ್ಥನೆ ಮಾಡ್ದ, ಕ್ಷಮೆ ಕೇಳ್ದ. ಎಕ್ಸಾಕ್ಟ್ಲಿ ನಲವತ್ತನೇ ದಿನ, ಕತೆ ಹೇಳ್ತಾ ಇಲ್ಲ, ಎಕ್ಸಾಕ್ಟ್ಲಿ ನಲವತ್ತನೇ ದಿನ ಪ್ರವಾದನೆ ಹೇಳಿದ್ರಲ್ಲ ಪಾಸ್ಟ್ರು, ಅದೇ ಪಾಸ್ಟ್ರಿಗೆ ನೆತ್ತಿಯಿಂದ ಅಂಗಾಲುವರೆಗೂ ಹುಣ್ಣು ಬಂತು. ಅವನು ಬೆತ್ತಲೆಯಾಗಿ, ಯಾಕಂದ್ರೆ ಆ ಮೈಯಲ್ಲಿ ಇದ್ದಂತ ಇದಕ್ಕೆ ಅವ್ರಿಗೆ ಏನು ಬಟ್ಟೆ ಹಾಕಕ್ಕಾಗಲ್ಲ. ಆಂಬ್ಯುಲೆನ್ಸ್ ಬಂದಾಗ ಅವ್ರ ಮನೆ ಇದ್ದಿದ್ದ ಜಾಗದಲ್ಲಿ ಸಂದಿಗೆ ಆಂಬ್ಯುಲೆನ್ಸ್ ಒಳಗ್ ಬರಕ್ಕಾಗಲ್ಲ. ಆ ಸೇವಕ ಅಲ್ಲಿಂದ ಆಂಬ್ಯುಲೆನ್ಸ್ವರೆಗೂ ಬೆತ್ತಲೆಯಲ್ಲಿ ಹೋಗಿ ಬಾಳೆ ಎಲೆಯಲ್ಲಿ ಮಲಗಿಸಿದ್ರು. ದೊಡ್ಡ ಪರಿಶುದ್ಧವಂತನೇ, ಪ್ರವಾದನೆ ಹೇಳ್ದವನೇ, ಅಭಿಷೇಕ ಇರೋ ಪಾಸ್ಟ್ರೇ. ಆದ್ರೆ ವಾಕ್ಯದಲ್ಲಿ ಬರ್ಬೇಕಾಗಿದ್ದ ಅವನ ಬಾಯಿಂದ ಏನು? ಆಶೀರ್ವಾದ. ಆಶೀರ್ವಾದದ ಬಾಯಿ ದೇವರು ನಿಮ್ಗೆ ಇಟ್ಟಿರೋದು. ಆ ಬಾಯಲ್ಲಿ ಯಾವುದೇ ಸೇವಕ ಅಷ್ಟೇ, ನಿಮ್ ವಿರುದ್ಧವಾಗಿ ಏನೇ ಶಾಪ ಹಾಕೊಳ್ಳಿ, ನೀನು ಮಾತ್ರ ದೇವರ ಹತ್ರ ನೆಟ್ಟಗಿದ್ ಬಿಟ್ರೆ ನಿನ್ನನ್ನ ನಿನ್ನ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಶಾಪ ಮುಟ್ಟದೇ ಇಲ್ಲ. ಅದು ದೇವರ ವಾಕ್ಯದ ನಿಯಮ. ನೀನ್ ದೇವರಿಗೆ ಭಯ ಪಡ್ಬೇಕು, ಕಣ್ಣೀರ್ ಸುರಿಸ್ಬೇಕು, ದೇವರ ಹತ್ರ ತಿರುಗ್ಬೇಕು. ಅವನು ಊರೆಲ್ಲ ಶಾಪ ಹಾಕೊಂಡು ಹೋಗ್ಲಿ, ಆ ಶಾಪ ನಿನ್ನ ಮುಟ್ಟದೇ ಇಲ್ಲ. ಬಾಳೆ ಎಲೆಯಲ್ಲಿ ತಿರುಗಿ ವಾಪಸ್ ಬರ್ಬೇಕಾಗಿದ್ದು ಯಾರ ಪರಿಸ್ಥಿತಿ ಬರುತ್ತೆ? ಶಪಿಸಿದಂತ ಪಾಸ್ಟ್ರಿಗೆ ಬರ್ಬೋದು. ಹಾಗಂತ ಬರ್ಬೇಕಂತ ನೀವು ಬಯಸಬಾರ್ದು. ಅಂತ ಹೃದಯ ಕೂಡ ನಿಮಗೂ ನನಗೂ ಇರಬಾರ್ದು. ನಮ್ಮ ಹೃದಯ ಯಾವಾಗ್ಲೂ ಏನಿರ್ಬೇಕಂದ್ರೆ, ಇವತ್ತು ಬೆಳಗ್ಗೆ ನೋಡ್ರಿ ಯಾಜಕ ಕಾಂಡ ಇದ್ ಓದಿ ನಾವು ಪ್ರಾರ್ಥನೆ ಮಾಡೋಣ. ಒಂಬತ್ತನೇ ಅಧ್ಯಾಯ ಇಪ್ಪತ್ತ ಮೂರನೇ ವಾಕ್ಯ. ಬಹಳ ಕಣ್ಣೀರಿನಿಂದ ನಿಮ್ಗೆ ಹೇಳ್ತಿದ್ದೀನಿ, ಭಯದಿಂದ ನಾವು ನೀವು ಜೀವಿಸ್ಬೇಕು. ನಮ್ಮ ಬಾಯಿಗಳನ್ನ ದೇವ್ರು ಇವತ್ತು ಮುಟ್ಟಬೇಕು. ಯಾಜಕ ಕಾಂಡ ಒಂಬತ್ತು ಇಪ್ಪತ್ಮೂರು ಅಲ್ಲೇನ್ ಹೇಳುತ್ತೆ? ಇವತ್ತು ಬೆಳಗ್ಗೆ ನಾನು ಓದ್ತಿದ್ದೆ, ಸುಂದರವಾದಂತ ಒಂದು ವಾಕ್ಯ, ಒಂಬತ್ತು ಇಪ್ಪತ್ತ ಮೂರು.
ತರುವಾಯ ಮೋಶೆಯು ಆರೋನನು ದೇವದರ್ಶನದ ಗುಡಾರದೊಳಗೆ ಹೋದರು.
ತರುವಾಯ ಹಾ ಹೋದ್ರು.
ಅವರು ಅಲ್ಲಿಂದ ಹೊರಗೆ ಬಂದಾಗ
ಆ ಸೊ ದೇವರ ಸೇವಕರು, ನೀವ್ ಯಾವಾಗ್ಲೂ ಇದನ್ನ ನೆನ್ಸ್ಕೋಬೇಕು. ಒಬ್ಬ ಸೇವಕ ದೇವರ ಹತ್ರ ಪ್ರಾರ್ಥನೆ ಮಾಡ್ಲಿಕ್ಕೆ ಅವನಿಗೆ ಅವಕಾಶಗಳು ಮಾಡ್ಕೊಡ್ಬೇಕು. ಅವ್ನ್ ದೇವರ ಗುಡಾರದೊಳಗಿರ್ಬೇಕು. ಅವನ್ ಅಲ್ಲಿ ಹೋಗಿ ಪ್ರೇಯರ್ ಮಾಡಿ ಬರೋದ್ರಿಂದ ಏನಾಗುತ್ತೆ ಗೊತ್ತಾ? ಅವನ್ ಬಂದು ಆ
ಜನರನ್ನು ಆಶೀರ್ವದಿಸಿದನು.
ಅವನೇನ್ ಮಾಡಿದ್ನಂತೆ ಜನರನ್ನ? ಆಗ ಯೆಹೋವನ ಮಹಿಮೆ ಜನರೆಲ್ಲರಿಗೇನಾಯ್ತಂತೆ? ಪ್ರತ್ಯಕ್ಷವಾಯಿತು. ಹಲ್ಲೆಲೂಯಾ. ಓ, ಒಬ್ಬ ದೇವರ ಅಭಿಷಿಕ್ತನು ದೇವರ ಸನ್ನಿಧಿಯಲ್ಲಿ ಹೋಗಿ ವಾಪಸ್ ಬಂದು ಅವನು ಭಾನುವಾರ ಆಶೀರ್ವದಿಸುವಾಗ ದೇವರ ಮಹಿಮೆ ಅವನ ಮೇಲೆ ಇಳಿದು ಬರುತ್ತೆ. ಎಲ್ಲರೂ ಕಣ್ಗಳನ್ನು ಮುಚ್ಚಿ ನಾವೆಲ್ಲರೂ ಎದ್ದು ನಿಂತು ಪ್ರೇಯರ್ ಮಾಡೋಣ. ಎಲ್ಲರೂ ಪ್ರಾರ್ಥನೆ ಮಾಡ್ರಿ, ಬಾಯಿಗಳನ್ನು ತೆರೆದು ದೇವರ ಹತ್ರ ಕೇಳ್ರಿ, ದೇವರೇ ಹೇಳ್ರಿ, ಪ್ರಾರ್ಥನೆ ಮಾಡ್ರಿ, ಆಸಕ್ತಿಯಿಂದ ಒಂದ್ ಎರಡು ಮೂರು ನಿಮಿಷ ಪ್ರಾರ್ಥನೆ ಮಾಡ್ರಿ. ದೇವ್ರೇ ನನ್ನನ್ನ ನೀನು ಆಶೀರ್ವದಿಸ್ಬೇಕಪ್ಪ. ಪ್ರಾರ್ಥನೆ ಮಾಡ್ರಿ. ಒಂದ್ ವೇಳೆ ನಿಮ್ ಬಾಯಿನಲ್ಲಿ ಯಾವ್ದಾದ್ರೂ ಶಾಪದ ಮಾತುಗಳು ಬಂದಿದ್ರೆ.